ಗುಲ್ಬರ್ಗಾ ಮಹಾನಗರದ ಅಧ್ಯಕ್ಷರಾಗಿ ಶ್ರೀ ಚಂದು ಪಾಟೀಲ್ ಆಯ್ಕೆ ಮಾಡಿದ BJP ರಾಜ್ಯಾಧ್ಯಕ್ಷ ಬಿ ಎಸ್ ವೈ ವಿಜೇಂದ್ರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. BJPಯ ರಾಜ್ಯಾಧ್ಯಕ್ಷ ಬಿ ಎಸ್ ವೈ ವಿಜೇಂದ್ರ ಗುಲ್ಬರ್ಗಾ ಮಹಾನಗರದ ಅಧ್ಯಕ್ಷರಾಗಿ ಶ್ರೀ ಚಂದು ಪಾಟೀಲ್ ಮತ್ತು ಗ್ರಾಮಾಂತರ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಅವರನ್ನ ಆಯ್ಕೆ ಮಾಡಿ ಸನ್ಮಾನ ಸಮಾರಂಭ ಹಮ್ಮಿಕೊಂಡು ಕಾರ್ಯಕ್ರಮ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಂಎಲ್ಎ, ಎಂಎಲ್ಸಿ, ಮಹಾಪೌರರು, ಕಾರ್ಪೊರೇಟರ್, ಎಕ್ಸ್ ಎಂಎಲ್ಎ ಮತ್ತು BJPಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮ ಆರಂಭಗೊಂಡಿತ್ತು. ಸ್ವಾಗತ ಭಾಷಣ ಮಾದೇವ ಬೆಳವಣಿಗೆ ನಡೆಸಿಕೊಟ್ರು. ಶಿವರಾಜ್ ಪಾಟೀಲ್ ಅವರು ಮಾತನಾಡಿ ಚಂದು ಪಾಟೀಲ್ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಮಾಲಿಕಯ್ಯ ಗುತ್ತೇದಾರ್ ಅವರು ಅಧ್ಯಕ್ಷೀಯ ಭಾಷಣ ಮಾಡಿದರು. ಬಿ ಎಸ್ ವೈ ವಿಜೇಂದ್ರ ಅವರು ಅತಿಥಿ ಭಾಷಣ ಮಾಡಿದ ನಂತರ ಕಾರ್ಯಕ್ರಮಕ್ಕೆ ವಂದನಾರ್ಪಣೆ ಮಾಡಲಾಯಿತು. ವರದಿ ಚಂದ್ರಶೇಖರ್ ಬೆಳಮಗಿ, kalburgi. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನೂತನವಾಗಿ ರಾಜ್ಯಾಧ್ಯಕ್ಷರಾಗಿ kalburgi ಜಿಲ್ಲೆಯ ಹಳೇಂದ್ರಾಗಿ ನಮ್ಮ ಯುವ ನಾಯಕರು, ಈ ರಾಜ್ಯದ ಮುಂದಿನ ಭವಿಷ್ಯದ ಹರಿಕಾರಾದಂತಹ ಸನ್ಮಾನ್ಯ ಶ್ರೀ ಬಿ ವೈ ವಿಜೇಂದ್ರ ಅವರೇ, ನಗರದ ಅಧ್ಯಕ್ಷರು ನನ್ನ ಚಿರಂಜೀವಾದಂತಹ ಚಂದು ಪಾಟೀಲ್ ಜಿ ಅವರೇ, ಗ್ರಾಮೀಣ ಪ್ರದೇಶದ ಅಧ್ಯಕ್ಷರು ಮಿತ್ರ ಅಂತ ಶಿವರಾಜ್ ರದ್ದೇವಾಡಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ನಮ್ಮ ಪಕ್ಷದ ಉಪಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು, ಸಹ ಕಾರ್ಯದರ್ಶಿಗಳು ಮತ್ತು ಎಲ್ಲ ಮುಖಂಡ ಮಾನ್ಯರೇ, ಅದಕ್ಕಿಂತ ಹೆಚ್ಚಿಗೆ ಈ ಸಮಾರಂಭದಲ್ಲಿ ಉಪಸ್ಥಿತಿರುವ ನಮ್ಮ ಎಲ್ಲ ಆತ್ಮೀಯ ಹಿರಿಯರೇ, ತಾಯಿಂದಿರೇ, ಕಾರ್ಯಕರ್ತ ಬಂಧುಗಳೇ, ಸುದ್ದಿ ಮಾಧ್ಯಮದ ಮಿತ್ರರೇ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿಷಯನ ಮಾತಾಡಲ್ಲ. ವಿಜೇಂದ್ರ ಅವರಿಗೆ ಫುಲ್ ಟೈಮ್ ಕೊಡ್ತೇವೆ, ಎಲ್ಲರಿಗೂ ಮಾತಾಡಲಿಕ್ಕೆ ಅವಕಾಶ ಇಲ್ಲ. ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಏನಿವತ್ತು ಕೆಲವೇ ದಿನಗಳಲ್ಲಿ ಚುನಾವಣೆ ಬರ್ತಾ ಇದೆ. ಇವತ್ತು ನೋಡಿ, ನಮ್ಮ ಕಾಂಗ್ರೆಸ್ ಪಕ್ಷ ಏನು ಯಾವ ರೀತಿಯ ಒಂದು ಕುತಂತ್ರ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ. ಇವತ್ತೇನು kalburgi ರಿಪಬ್ಲಿಕ್ ಆಫ್ kalburgi ಮಾಡ್ತಾ ಇದ್ದಾರೆ. ನಾವೆಲ್ಲ ಮುಂದೆ ಬರತಕ್ಕಂಥ ಮೂರು ತಿಂಗಳು ತೋರಿಸ್ಬೇಕಾಗ್ತದೆ. ಇದು ರಿಪಬ್ಲಿಕ್ ಆಫ್ kalburgi ಅಲ್ಲ, Republic of Karnataka, Republic of India ತೋರಿಸ್ಬೇಕಾಗ್ತದೆ. ಇವತ್ತು ಏನು ಇವತ್ತು ಜೆಂಡಾಗಳನ್ನು ಕಿತ್ತಿದ್ದಾರೆ, ಇದು ಬಹಳ ಹೇಸಿ ಆದಂತ ಕೆಲಸ ಇದು. ಅದಕ್ಕೆ ಏನ್ ಇವತ್ತು ನೀವು ಕಿತ್ತಿದಿರಿ ನಮ್ಮ ಜೆಂಡಾ, ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲಿಂದ ಕಿತ್ತಿ ಎಸ್ತಕ್ಕಂತ ಒಂದು ವಾತಾವರಣ ನಿಮ್ಮ ಕೈಯಲ್ಲಿ ಬರ್ತದೆ. ನೀವೆಲ್ಲ ಬಹಳ ಮುತುವರ್ಜಿ ವಹಿಸಿ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ವಹಿಸ್ಕೋಬೇಕಾಗ್ತದೆ.
ಇವತ್ತು ನಮ್ಮ ಇಬ್ಬರು ನೂತನ ಅಧ್ಯಕ್ಷರಿಗೆ ನಾನು ಕಿವಿ ಮಾತು ಹೇಳ್ತಾ ಇದ್ದೀನಿ. ಸಿದ್ದಾಜಿ ಪಾಟೀಲ್ ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಅವರು ಚಂದು ಪಾಟೀಲಿಗೆ ಪದಗ್ರಹಣ ಮಾಡಿದ್ದಾರೆ, ಹಸ್ತಾಂತರ ಮಾಡಿದ್ದಾರೆ. ಚಂದು ಪಾಟೀಲ್ ಯುವಕರಿದ್ದಾರೆ. ಎಲ್ಲರನ್ನೂ ವಿಶ್ವಾಸದಿಂದ ತೆಗೆದುಕೊಂಡು ನಗರದ ಸಂಘಟನೆಯಲ್ಲಿ ತಾವು ಕಾರ್ಯನಿರತರಾಗಬೇಕು. ಅದಕ್ಕೆ ಶಿವರಾಜ್ ಪಾಟೀಲ್ ರದ್ದಿ ಅವರಿಗೆ ಕೂಡ ವಿನಂತಿ ಮಾಡ್ತಾ ಇದ್ದೀನಿ, ನಿಮಗೆ ಎರಡನೇ ಅವಕಾಶ ಸಿಕ್ಕಿದೆ. ಎಲ್ಲರನ್ನು ವಿಶ್ವಾಸದಿಂದ, ಯಾರು ಬೈದವರು ನಮಗೆ ಬೇಕು, ಬೈಲಾರ್ದವರು ಬೇಕು, ಎಲ್ಲರನ್ನೂ ತಗೊಂಡು ಹೋಗಿ ಒಂದು ಪಕ್ಷದ ಒಂದು ಸಂಘಟನೆಯಲ್ಲಿ ತಾವು ಕಾರ್ಯದ ಜವಾಬ್ದಾರಿ ವಹಿಸಬೇಕು.
ರಾಜ್ಯ ಅಧ್ಯಕ್ಷರಾದ ಬಿ ವೈ ವಿಜೇಂದ್ರ ಅಣ್ಣವರೇ, ಪ್ರಧಾನ ಕಾರ್ಯದರ್ಶಿಯಾದ ಪಿ ರಾಜೀವ್ ಅವರೇ, ಲೋಕಸಭಾ ಸದಸ್ಯರಾದ ಉಮೇಶ್ ಜಾಧವ್ ಅವರೇ, ಮತ್ ಮತ್ತೆ ವೇದಿಕೆ ಮ್ಯಾಗ ಉಪಸ್ಥಿತ ಎಲ್ಲ ಹಿರಿಯರೇ, ಮಾಜಿ M L A M L ಎಗಳು ಎಲ್ಲರಿಗೂ ಇವತ್ತೊಂದು ದಿವಸ ನಮಗೊಂದು ಬಿ ವೈ ವಿಜೇಂದ್ರ ಅಣ್ಣವರಿಗೆ ನಾವೊಂದು ಬೇರೆ ಒಂದು ಉದ್ಯೋಗ ಹೇಳಿದ್ನ. ಅವ್ರು ಏನ್ ಹೇಳಿದ್ರು, ಬೇಡ ನೀ ಕಲಬುರಗಿನಾಗೆ ಇರ್ಬೇಕು, ಕಲಬುರಗಿನಾಗೆ ಕೆಲಸ ಮಾಡ್ಬೇಕು, ಅಲ್ಲಿ ಯುವಕರಿಗೆ ಶಕ್ತಿ ತುಂಬಬೇಕು, ಪಾರ್ಟಿಗ ಮಾಡ್ಬೇಕಂದಾಗ ನಾ ಹೇಳ್ದೆ, ಅಣ್ಣ ನೀವು ಆರ್ಡರ್ ಮಾಡಿದ್ದೆ ನನ್ನ ಆದೇಶ ಅಂತಂತ ಹೇಳಿ ನಾನು ನಿಮ್ಮ ಪಟ್ಟ ಹನುಮಾನ ಶಿಷ್ಯ ಇದ್ದೀನಿ ಅಂತಂತ ಹೇಳಿದ್ದೀನಿ ಅವ್ರೀಗ. ಈಗಾಗಲೇ ಮಾಲೀಕ ಕಾಕೋರ್ ಹೇಳಿದ್ರು, ಚಂದು ನೀ ಐದು ಮಿನಿಟ್, ಶಿವರಾಜ್ ಅವ್ರ ಐದು ಮಿನಿಟ್, ನಾ ಕಾಕ ನಂಗೆ ಹೆಚ್ಚಿಗೆ ಕೊಟ್ಟರೆ ಮೂರ್ ಮಿನಿಟ್.
ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು, ಅದೇ ರೀತಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ನಡ್ಡಾಜಿ ಅವರು, ಅಮಿತ್ ಶಾ ಜಿ ಅವರು, ಸಂತೋಷ್ ಜಿ ಅವರು, ಎಲ್ಲರೂ ಸಹ ಎಲ್ಲ ಹಿರಿಯರು ಕೂತು ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಮುನ್ನಡೆಸ್ತಕ್ಕಂಥ ನಿಟ್ಟಿನಲ್ಲಿ ಇದು ನನಗೆ ರಾಜ್ಯದ ಅಧ್ಯಕ್ಷರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಜವಾಬ್ದಾರಿನ ನಾನು ಕೂಡ ಅರ್ಥ ಮಾಡ್ಕೊಂಡಿದ್ದೇನೆ. ನಾನು ಹೇಳಿದೆ, ಇವತ್ತು ನಿನ್ನೆ ದಿನ ಬೆಳಗ್ಗೆ ರಾಯಚೂರು ಮುಗಿಸ್ಕೊಂಡು, ಯಾದಗಿರಿ ಮುಗಿಸ್ಕೊಂಡು, ಇವತ್ತು ಬೀದರ್ ಮುಗಿಸ್ಕೊಂಡು ಗುಲ್ಬರ್ಗ ಮುಗಿಸಿದ್ದೇನೆ. ಇವತ್ತು ರಾತ್ರಿ ಟ್ರೈನಿಗೆ ಬೆಂಗಳೂರು ಹೋಗ್ತಾ ಇದ್ದೇನೆ. ನಾಳೆ ಸಂಜೆ ಮಂಗಳೂರು, ಮಂಗಳೂರಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕ್ರಮ ಕಾರ್ಯಕ್ರಮ ಇದೆ, ಅಲ್ಲೂ ಕೂಡ ಮಂಗಳೂರು ಮುಗಿಸ್ಕೊಂಡು ಮೂವತ್ತೊಂದನೇ ತಾರೀಕು ಚಿಕ್ಕಮಗಳೂರು, ಒಂದನೇ ತಾರೀಕು ಬೆಳಗ್ಗೆ ಹಾವೇರಿ ಜಿಲ್ಲೆ ಪ್ರವಾಸ, ಒಂದನೇ ತಾರೀಕು ಸಂಜೆ ಹುಬ್ಬಳ್ಳಿ ಪ್ರವಾಸ. ಈ ರೀತಿ ನಾನು ಕೂಡ ರಾಜ್ಯದ ಅಧ್ಯಕ್ಷ ಒಂದು ದಿನ ಕೂಡ ಮನೆಯಲ್ಲಿ ಕೂತಿಲ್ಲ, ನಿರಂತರವಾಗಿ ರಾಜ್ಯದಂತ ಪ್ರವಾಸವನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ನಾನು ನಿಮ್ಮೆಲ್ಲರೂ ಕೂಡ ನಾನು ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರಿಗೆ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತೇನೆ. ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಯೋಜನೆಗಳು, ಇವತ್ತು ವಿಶ್ವಕರ್ಮ ಯೋಜನೆ ಇರ್ಬೋದು, ಮನೆ ಮನೆಗೆ ಗಂಗೆ, ಪ್ರತಿ ಮನೆಗೂ ಕೂಡ ಶುದ್ಧ ಕುಡಿಯ ನೀರನ್ನ ಕೊಡ್ತಕ್ಕಂಥದ್ದು ಇರ್ಬೋದು. ಇವತ್ತು ಭಾಗ್ಯಲಕ್ಷ್ಮಿ ಯೋಜನೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಿಂದ ಕೊಟ್ಟಂತ ಭಾಗ್ಯಲಕ್ಷ್ಮಿ, ನಮ್ಮ ತಾಯಂದಿರು ಕೂತಿದ್ದೀರಿ, ಯಡಿಯೂರಪ್ಪನವರು ಕೂತು ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಕೊಟ್ಟರು. ಆದ್ರೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಆ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಕೂಡ ತಡಿತಕ್ಕಂಥ ಕೆಲಸ ಈಗಾಗಲೇ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ.
ತಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ದುಷ್ಟ ಸರ್ಕಾರವನ್ನ, ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತು ಒಗೆಯವರೆಗೂ ಕೂಡ ನಾವು ನೆಮ್ಮದಿಯಿಂದ ಮನೇಲಿ ಕೂರಬಾರ್ದು, ನಮ್ದು ಯಾವುದೇ ಕಾರ್ಯಕರ್ತರು ಸಹ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಗುಲ್ಬರ್ಗಕ್ಕೆ ಬಂದಂತ ಸಂದರ್ಭದಲ್ಲಿ ಇಷ್ಟೊಂದು ಪ್ರೀತಿ ವಿಶ್ವಾಸವನ್ನಿಟ್ಟು ವಿಶೇಷ ನಮ್ಮ ಯುವಕರು ಬಹಳ ಉತ್ಸಾಹದಿಂದ ನನ್ನ ಸ್ವಾಗತವನ್ನು ಮಾಡಿದ್ದೀರಿ. ನಮ್ಮ ತಾಯಂದ್ರು ಪೂರ್ಣ ಕುಂಭ ಸ್ವಾಗತವನ್ನು ನೀವು ಮಾಡಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಋಣಿಯಾಗಿದ್ದೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಪ್ರೀತಿ ವಿಶ್ವಾಸವನ್ನು ಉಳಿಸ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ ಅನ್ನೋ ಮಾತನ್ನ ಹೇಳ್ತಾ, ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ವಂದಿಸಿ ಮಾತನ್ನು ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕಿ.